ಗೋಲಗೇರಿ ಗೊಲ್ಲಾಳೇಶ್ವರ ಪಡಿಹೊನ್ನ ಬಂಗಾರ ಕೊಟ್ಟಾರ. ಈಗಾಗಲೇ ಇಲ್ಲಿ ಚಿತ್ರ ಕೂಡ ದೇವಸ್ಥಾನದ ಮುಂಭಾಗದೊಳಗೂ ಕೂಡ ಚಿತ್ರ ಬರೆದಾರ. ಅದು ಪಡಿಹೊನ್ನು ಬಂಗಾರ ಮುತ್ತು ಕೊಟ್ಟಾರ, ರತ್ನ ಕೊಟ್ಟಾರ, ವಜ್ರ ಕೊಟ್ಟಾನ, ವೈಢೂರ್ಯ ಕೊಟ್ಟಾರ. ಯಾವ ಗಂಟು ಕೊಟ್ಟಾಗ ಸ್ವತಃ ಕಂಬಿ ಸ್ವಾಮಿಗಳು ಯಪ್ಪ ಅಂದ್ರು ಅವರು. ಏ ಇದು ಏನೋ ಅರಿಹುಚ್ಚದ, ಇದು 100ಕ್ಕೆ 100 ಅರಿಹುಚ್ಚದ, ಇದಕ್ಕ ಮರಳು ಮಾಡಿ ಹ್ಯಾಂಗರ್ ಇದಕ್ಕೆ ಹುಚ್ಚಿಡದ. ಯಾರ ಹುಚ್ಚ? ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ. ಭಕ್ತ ಪಾಲಕ ಮಲ್ಲಯ್ಯ, ಲೋಕನಾಯಕ ಮಲ್ಲಯ್ಯ, ಭಕ್ತ ಪಾಲಕ ಮಲ್ಲಯ್ಯ, ಲೋಕನಾಯಕ ಮಲ್ಲಯ್ಯ. ಉಗೆ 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 ಮಲ್ಲಯ್ಯ. ಇದಕ್ಕ ಹುಚ್ಚಿಡ್ದದ ಮಲ್ಲಯ್ಯಂದು. ಬಂಗಾರ ಕೊಟ್ಟಾನ, ಗಂಟು ಕೊಟ್ಟಾನ. ಈಗ ನನ್ನಪ್ಪ ಗೊಲ್ಲಾಳ, ನಿನ್ನಂತಹ ಭಕ್ತ ಜಗತ್ತಿನೊಳಗೆ ಎಲ್ಲಿ ಹುಡುಕಾಡಿದ್ರು ಸಿಗಲ್ಲ. ಆ ಲಿಂಗ ಯಪ್ಪ ಎಷ್ಟು ರೊಕ್ಕ ಕೊಡ್ಬೇಕು ಗೊತ್ತದನು ಅದಕ್ಕೆ ಶ್ರೀಶೈಲದಾಗ. ಈಗ ನೀ ಏನು ಇಟ್ಟು ಕೊಟ್ಟಿದೆಲ್ಲ ಗಂಟ, ಇದನ್ನು ಸಾಲಲ್ಲ ಓ ಮಾರಾಯ. ಯಾಕಂದ್ರೆ ಪರಮಾತ್ಮನ ರೂಪವೇ ಲಿಂಗ, ಲಿಂಗದ ರೂಪವೇ ಪರಮಾತ್ಮದನ. ಈ ಕಡೆಗೆ ಕಂಬಿ ಸ್ವಾಮಿಗಳಂತಾರೇಪ, ನೀವು ಹೋಗಿ ಬರೋದಾಗ ನಾನು ಮತ್ತಿಷ್ಟು ರೊಕ್ಕ ಕೈದಿಡ್ತೀನಿ ರೀ. ನೋಡ್ರಿ, ಆಸೆ ಎಂಬುದು ಅರಸಂಗಲ್ಲದೆ ಅಜಾತರಿಗೆ ಉಂಟೇನಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದು ಮಾರಯ್ಯ ಅಂತ ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯ ಗಂಡಗೆ ಹೇಳಿದ ಮಾತು. ಇಲ್ಲಿ ಆಸೆ ಭರಿತನಾಗಿರುವ ಜಂಗಮ ಮೂರ್ತಿ ಅಂತನ ಇಷ್ಟಂದ್ರೆ ಸಾಲಲ್ಲಪ್ಪ, ಲಿಂಗಕ್ಕೂ ಕಂಡಾಪಟ್ಟಿ ರೊಕ್ಕ ಕೊಡ್ಬೇಕಾಗ್ತದ ಗೊಲ್ಲಾಳ. ಈಗ ನಿನಗ ಮರೆಯದೇ ಕೈ ಮ್ಯಾಲ ಕೈ ಹಾಕಿ ಆಣಿ ಮಾಡ್ತೀನಿ ಗೊಲ್ಲಾಳ, ಕೈ ಮ್ಯಾಲ ಕೈ ಹಾಕಿ ಆಣಿ ಮಾಡ್ತೀನಿ, ಶ್ರೀಶೈಲದಿಂದ ಇದಿಟ್ಟು ರೊಕ್ಕ ಅವ್ರಿಗೆ ಕೊಟ್ಟಕ್ಕೆ ನಿನಗೆ ಲಿಂಗ ತರ್ತೀನಿ, ನಿನಗೆ ಲಿಂಗ ತರ್ತೀನಿ ಅಂತ ಅನ್ನಕತ್ತಾರ ಮನದೊಳಗ. ಏಟು ಹುಚ್ಚದ ಇದು ಗೊಲ್ಲಾಳ. ಅದಕ್ಕೆ ನಿನ್ನೆ ಶಿವಾನಂದ ಅಪ್ಪ ಸೊನ್ನದ ಪರಮ ಪೂಜ್ಯರು ಹೇಳಿದ ಮಾತಿಗನುಗುಣವಾಗಿ ಮುಗ್ಧರಿಗೆ ಅರಿಯದವರಿಗೆ, ಮುಗ್ಧರಿಗೆ ಅರಿಯದವರಿಗೆ, ಸಂಭಾಯಿತರಿಗೆ ಮಾತ್ರ ಗುರುವಿನ ಭೇಟಿ ಆತದ, ಸದ್ಗುರು ಗೊಲ್ಲಾಳೇಶ್ವರನ ಆಶೀರ್ವಾದ ಆತದ. ನಾನೇ ಶಾಣೆ ಅಂತಂದವ್ರಿಗೆ ಹೊಳ್ಳಿ ನೋಡಲ್ಲ ಅವ. ಹೇ ನನ್ನ ಮುಂದೆ ಯಾರದಾರ ಈ ಊರಾಗ ಅಂತಂದ್ರ ಹೊಳ್ಳಿ ನೋಡೋದೇ ಇಲ್ಲ. ಅವನಿಗೇನು ಬೇಕಾಗ್ಯದ ಅಂದ್ರೆ ನಿಮ್ಮ ಮುಗ್ಧ ಭಕ್ತಿ ಬೇಕಾಗ್ಯದ. ಮುಗ್ಧವಾಗಿರುವ ಭಕ್ತಿ ಗೊಲ್ಲಾಳಪ್ಪಗ ಅರ್ಪಣ ಆಯಿತು ಒತ್ತಿಕೊಂಡು ಹೇಳಿದ್ರೆ ನಿಮಗೆ ತಥಾಸ್ತು ನನ್ನಪ್ಪ ಅಂತಾರ. ಈ ಕಡೆಗೆ ಕುಂಬಿ ಸ್ವಾಮಿಗಳಂತಾರ, ಏಟು ಹುಚ್ಚದ ಇದು, ಒಂದೀಟು ಲಿಂಗ ತರಾಕ ಇಟ್ಟು ಕಂಟು ತಂದು ಕೊಟ್ಟಾನ ಅಂದ್ರೆ ಯಪ್ಪ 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 ಮಲ್ಲಯ್ಯ, ಎಷ್ಟು ಜನ್ಮದೊಳಗೆ ನನಗೆ ವರ ಇತ್ತು ಏನೋ ಇವತ್ತು ಸಿಕ್ಕದ. ಆಣಿ ಮಾಡ್ಯಾರ ಹೇಳ್ತೀನಿ ಗೊಲ್ಲಾಳ, ಹೋದ ಕೂಡಲೇ ಬರುವಾಗ ಮರೆಯದೇ ನಿನಗೆ ಲಿಂಗ ತಂದು ಕೊಡ್ತೀನಿಪ್ಪ ಅಂತ ಅಂದಾಗ, ಆಯ್ತಪ್ಪ ನಾ ಹೋಗಿ ಬರ್ತೀನಿ ಶ್ರೀಶೈಲಕ್ಕೆ. ಯಾವ ಸಂಗಡಿಗರೆಲ್ಲರಿಗೂ ಕೂಡ ಏ ಉಗ್ಗಳಸ್ರು ಮಲ್ಲಯ್ಯನ ಕಂಬಿ ಎತ್ರಿ, ಏ ಉಗ್ಗಳಸ್ರು ಮಲ್ಲಯ್ಯನ ಕಂಬಿ ಎತ್ರಿ ಅಂತ ಅಂದಾಗ ಏನಂತ ಉಗ್ಗಳಿಸ್ತಾರ? ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ. ಬಂಜಿಗೆ ಮಕ್ಕಳ ಕೊಡ್ತಾನೆಂದು ನಂಬಿ ಬಂದೆವೋ ಮಲ್ಲಯ್ಯ. ಬಂಜಿಗೆ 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 ಮಕ್ಕಳ ಕೊಡ್ತಾನೆಂದು ನಂಬಿ ಬಂದೆವೋ ಮಲ್ಲಯ್ಯ. ಏಳುತ್ತ ಬೀಳುತ್ತ ಮೊಳಕಾಲಿ ಊರುತ ಬಂದೆವಯ್ಯ ನಿಮಗಿರಿ ಒಳಗ.
ಉಘೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ.
ಹೇಮರೆಡ್ಡಿಯ ಹೇಮರೆಡ್ಡಿಯ ಮಲ್ಲಮಗ ದರ್ಶನ ಕೊಟ್ಟೋ ಮಲ್ಲಯ್ಯ, ಹೇಮರೆಡ್ಡಿಯ ಮಲ್ಲಮ್ಮಗ ದರ್ಶನ ಕೊಟ್ಟೋ ನಲ್ಲಯ್ಯ, ಕುಂಟಕ ಕುರುಡಗ ಕುಂಟಕ ಕುರುಡಗ ನಂಬಿ ನಡೆದೆಯೋ ಮಲ್ಲಯ್ಯ. ಓ ನಂಬಿ ಎಣ್ಣನ ಭಕ್ತಿಗೆ ಒಲಿದು, ನಂಬಿ ಎಣ್ಣನ ಭಕ್ತಿಗೆ ಒಲಿದು ಮುಕ್ತಿಯ ತೋರಿದ ಮಲ್ಲಯ್ಯ, ನಂಬಿ ಎಣ್ಣನ ಭಕ್ತಿಗೆ ಒಲಿದು ಮುಕ್ತಿಯ ತೋರಿದ ಮಲ್ಲಯ್ಯ, ಮಲ್ಲಯ್ಯ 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 ಪರ್ವತ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ.
ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ.
ಏಳುತ್ತ ಬೀಳುತ್ತ ಬೀಳುತ್ತ ಏಳುತ್ತ ಏಳುತ್ತ ಬೀಳುತ್ತ ಬೀಳುತ್ತ ಏಳುತ್ತ
ಮಲ್ಲಯ್ಯ. ಹೇಮರಡ್ಡಿ ಮಲ್ಲಮ್ಮನ ಮನೆಯಲ್ಲಿ ಬೀಸಿ ಬಂದ್ಯೋ ಮಲ್ಲಯ್ಯ. ಸಿದ್ದರಾಮನಿಗೆ ಪಾಸಿಯ ಮಾಡಿ ಓಡಿ ಹೋದೋ ಮಲ್ಲಯ್ಯ. ಕಮರಿಯ ಕೊಳ್ಳ ಹಾರುದ್ರೊಳಗ ಕೈಯನ್ನು ಹಿಡಿದೋ ಮಲ್ಲಯ್ಯ. ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ.
ಈ ಕಡೆಗೆ ಕಂಬಿ ಸ್ವಾಮಿಗಳೆಲ್ಲರೂ ಉಗ್ಗಳಿಸ್ಕೋತ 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 ಶ್ರೀಶೈಲದ ಯಾತ್ರೆಯನ್ನು ಹೋದರು. ಈ ಕಡೆಗೆ ನಮ್ಮಪ್ಪ ಗೋಲಗೇರಿ ಗೊಲ್ಲಾಳೇಶ ಹಸಿವಾತದ ಅನ್ನೋದು ಮರ್ತ, ಹೊಟ್ಟಿ ಚುರ್ರಲಕತ್ತದ ಅನ್ನೋದು ಮರ್ತ, ಬಾಯಿ ಒಣಗಿ ಬೆಂಡಾಗ್ಯದ. ಏ ಏ ತಂಗಿ ಖುಷಿ ತೋರಿ, ಬಾಯಿ ಒಣಗಿ ಬೆಂಡಾಗ್ಯದ, ನೀರು ಕುಡಿಬೇಕು ಎನ್ನುವುದು ಮರ್ತನ ಗೊಲ್ಲಾಳ. ಹಸಿವು ನೀರಡಿಕೆ ನಿದ್ದೆ, ಹಸಿವು ನೀರಡಿಕೆ ನಿದ್ದೆ, ದನಕರಗಳ ಮರೆತ ಹೊಲ ಮನೆ ಕುರಿಗಳ ಕುರಿಗಳ ಮರೆತ.
ಈ ಕಡೆಗೆ ಮನಿ ಬಿಟ್ಟ, ಹೊಲ ಬಿಟ್ಟ, ಕುರಿ ಬಿಟ್ಟ, ಏನು ದನ ಕರ ಎಲ್ಲ ಬಿಟ್ಟ. ತಂದೆಯೂ ನೀನೇ,
ತಾಯಿಯು ನೀನೇ ಶ್ರೀಗಿರಿಯ ಮಲ್ಲಯ್ಯ, ಶ್ರೀಶೈಲದ ಮಲ್ಲಯ್ಯ.
ಮೈ ತಕ್ಕೋಬೇಕನ್ನೋದಿಲ್ಲ. ಈ ಕಡೆಗೆ ಕೂದಲುಗಳೆಲ್ಲ ಗಂಟು ಕಟ್ಟ್ಯಾವ, ಅದಕ್ಕೆ ಇಕ್ಕೋಬೇಕು ಅಂತಲ್ಲ, ತೆಲಿಗೆ ಎಣ್ಣೆ ಹಚ್ಕೋಬೇಕು ಅಂತಲ್ಲ, ಬಿಸಿಲೆನ್ನದೇ ಮಳೆಯನ್ನದೇ ಪರಮಾತ್ಮ ಸುಬಕ ಸುಮ್ಮನದೇನ್ರಿ? ವಾ, ನನ್ನಪ್ಪ ಪರಮಾತ್ಮ ಸಿಗ್ಬೇಕಾದ್ರೆ ಸುಮ್ಮನದೇನ್ರಿ? ಎರಡು ಹಾಸ್ಕೊಂಡು ಎರಡು ಹೊಚ್ಕೊಂಡು 10 ರೊಟ್ಟಿ ಊಟ ಮಾಡಿ ಮಕ್ಕೊಂಡ್ರಿ ಎಲ್ಲರ ಗುರುವಿನ ಭೇಟಿ ಆಗ್ತದೇನ ಯವ್ವ? ಈ ಕಡೆಗೆ ಗೊಲ್ಲಾಳೇಸ ಹುಚ್ಚನಾದ, ಹುಚ್ಚ ರೀತಿ ಅರ ಹುಚ್ಚನಾದ ಶ್ರೀಗಿರಿಯ ಬರುವ ದಾರಿಯನ್ನೇ ದಿಟ್ಟಿಸಿ ನೋಡೋದು, ದಿಟ್ಟಿಸಿ ನೋಡೋದು. ಈ ಕಡೆಗೆ ತಂದೆ ಮರೆತ, ತಾಯಿ ಮರೆತ, ಬಂಧು ಬಳಗ ಮರೆತ ಗೊಲ್ಲಾಳೇಶ ಮಹಾಪ್ರಭುವೇ. ಹಸಿವು ಮರೆತ, ನಿದ್ದೆ ಮರೆತ, ಹೀ ಕೂತು ಮಲ್ಲಯ್ಯ ಮಲ್ಲಯ್ಯ ನಾವ ನಿದ್ದೆ ಮಾಡ್ಕೋತ ಬೀಳಾವ. ಮತ್ತ ಹಿಂಗೆದ್ದು ಕೂಡ್ಲೆ ಮತ್ತ ಮಲ್ಲಯ್ಯ ಹಿಂಗೆ ನೋಡಾವ, ಅದೇ ದಾರಿ ನೋಡಾವ. ಕನಸಿನಲ್ಲಿ ಮನಸ್ಸಿನಲ್ಲಿ ನಿನದೇ ಧ್ಯಾನವೋ ಮಲ್ಲಯ್ಯ, ಎಲ್ಲಿರುವೆ ಅಯ್ಯ?
ಶ್ರೀಗಿರಿಯ ಮಲ್ಲಯ್ಯ ಮಲ್ಲಯ್ಯ, ಶ್ರೀಗಿರಿಯ ಮಲ್ಲಯ್ಯ.
ಯಾರೋ ಬಂದು, ಏ ಹುಚ್ಚಪ್ಪ ಹಿಂಗ್ಯಾಕೆ ಬಿದ್ದಿದ್ದೋ, ಹಿಂಗ್ಯಾಕೆ ನಿಂತಿದ್ದೋ ಮಾರಾಯ ಅಂತ ಯಾರ ಕಡೆಗೆ ಲಕ್ಷ ಇಲ್ಲ, ಬರೀ ಲಕ್ಷ ಇರ್ಬೋದು. ಮಲ್ಲಯ್ಯ ಕಂಬಿ ಮುತ್ತೆ ಬರ್ತಾನ, ಲಿಂಗ ಕೊಡ್ತಾನ, ಪೂಜೆ ಮಾಡಬೇಕು. ಕಂಬಿ ಮುತ್ತೆ ಬರ್ತಾನ, ಲಿಂಗ ಕೊಡ್ತಾನ, ಲಿಂಗ ಪೂಜೆ ಮಾಡಬೇಕು. ಅದೇ ಧ್ಯಾನದೊಳಗಿಟ್ಟ ಇರ್ತಾನ, ನೋಡ್ತಾನ ನೋಡ್ತಾನ, ಹೌದಲ್ಲ ಇವತ್ತ ಬರ್ತಾರ ಮುತ್ತೆಯವರು, ಇವತ್ತ ಬರುವ ದಾರಿಯದ, ಇವತ್ತ ಬರುವ ದಾರಿಯದ ಅಂತ ತಂದಿನ ತಾನೇ ಮುಗ್ಧನಾಗಿರುವ ಗೊಲ್ಲಾಳ ಅರೆ ಹುಚ್ಚ ರೀತಿ ಒಳಗಿರುವಂತಹ ರೀತಿ ಒಳಗ ಈ ಕಡೆಗೆ ತಂದಿನ ತಾನ್ರೇ ನೃತ್ಯ ಮಾಡ್ತಾನ. ಮಲ್ಲಯ್ಯ ಮಲ್ಲಯ್ಯ ಅಂತಾನ, ಡಾನ್ಸ್ ಮಾಡ್ದಂಗ ಮಾಡ್ತಾನ, ಕುಣಿತಾನ ಕುಣಿತಾನ. ಮಲ್ಲಯ್ಯ ಬರ್ತಾನ ನನಗೆ ಸುಖವನ ಕೊಡ್ತಾನ, ಮಲ್ಲಯ್ಯ ಬರ್ತಾನ ನನಗ ಸುಖವನ ಕೊಡ್ತಾನ, ಮಲ್ಲಯ್ಯ ಬರ್ತಾನ ಓ ಸುಖವನ ತರ್ತಾನ. ಎದ್ದಾಗ ಮಲ್ಲಯ್ಯ ಬಿದ್ದಾಗ ಮಲ್ಲಯ್ಯ, ಎದ್ದಾಗ ಮಲ್ಲಯ್ಯ ಬಿದ್ದಾಗ ಮಲ್ಲಯ್ಯ, ಎದ್ದಾಗ ಮಲ್ಲಯ್ಯ ಬಿದ್ದಾಗ ಮಲ್ಲಯ್ಯ, ನಿದ್ದಿ ಗಣ್ಣಲ್ಲಿಯೂ ಮಲ್ಲಯ್ಯ, ಮಲ್ಲಯ್ಯ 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 ಮಲ್ಲ ಉಗೆ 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 ಉಗೆ. ಅವ್ರಿವ್ರು ನೋಡಿ ಹುಚ್ಚಿಗಿಚ್ಚ ಹಿಡ್ದದ ನೋಡು, ಈ ಮಲ್ಲಯ್ಯನ ಹುಚ್ಚಿಗಿಚ್ಚ ಹಿಡ್ದದ ನೋಡು ಮಾರಾಯ. ಅಲ್ಲೋ ಇವ ಹಿಂಗ್ಯಾಕೆ ಕುಣಿಲಿಕ್ಕತ್ತಾನ, ಹಿಂಗ್ಯಾಕೆ ಕುಣಿಲಿಕ್ಕತ್ತಾನ? ಮತ್ತ ಹೇಳ್ತಾನ ಅವ್ರಿಗೆ, ಏ ಗೊಲ್ಲಾಳ ಕುರಿಯಲ್ಲೇ ಹೋಗೊಲ್ಲಾಳ, ಮಲ್ಲಯ್ಯ ಮಲ್ಲಯ್ಯ ಮತ್ತ ನಾವು ಅಲ್ಲೋ ಕುರಿಯಲ್ಲವ ಹಟ್ಟಿ ಎಲ್ಲವ, ತಂದೆಲ್ಲೇನ ತಾಯಿ ಎಲ್ಲೇನ, ಮನಿಗಿನಿಗೆ ಹೋಗಿದೇನಿಲ್ಲ ಅಂತ ಕೇಳಿದಾಗ ಮಲ್ಲಯ್ಯ ಬರುವಂತ ದಿನ ಬಂದದ. ಮಲ್ಲಯ್ಯ ಬರುತ್ತಾನ ಎನಗ ಸುಖವನ ತರತಾನ, ಮಲ್ಲಯ್ಯ ಬರುತ್ತಾನ ಎನಗ ಸುಖವನ ತರತಾನ. ಉಗೆ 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 ಉಗೆ.
ಎದ್ದಾಗ ನೆನೆವೆ, ಬಿದ್ದಾಗ ನೆನೆವೆ, ನಿದ್ದಿ ಕಣ್ಣಲ್ಲಿಯೂ ನಿನ್ನ ನೆನೆವೆ. ಎದ್ದಾಗ ನೆನೆವೆ, ಬಿದ್ದಾಗ ನೆನೆವೆ, ಬಿದ್ದಿ ಕಣ್ಣಲ್ಲಿಯೂ ನಿನ್ನ ನೆನೆವೆ. ನಡೆಯುವಾಗ ನುಡಿಯುವಾಗ, ನಡೆಯುವಾಗ ನುಡಿಯುವಾಗ ನಿನ್ನದ ಧ್ಯಾನ ಮಲ್ಲಯ್ಯ, ನಿನ್ನದ ಧ್ಯಾನ ಮಲ್ಲಯ್ಯ. ನಿನ್ನದ ಧ್ಯಾನ, ನಿನ್ನದ ಧ್ಯಾನ, ನಿನ್ನದ ಧ್ಯಾನ ಮಲ್ಲಯ್ಯ. ಉಗೆ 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 ಉಗೆ. ಈ ಕಡೆಗೆ ಅರಹುತ್ಸನಂತೆ ಮಲ್ಲಯ್ಯ ಬರ್ತಾನ ನನಗೆ ಸುಖ ತರ್ತಾನ, ಮಲ್ಲಯ್ಯ ಬರ್ತಾನ ನನಗೆ ಸುಖ ತರ್ತಾನ ಅಂತ ಅನ್ನುವಾಗ ಈ ಕಡೆ ಆ ಎಲ್ಲ ಭಕ್ತಾದಿಗಳಿಗೆ, ಅಲ್ಲೋ ಹಿಂದಕ್ಕ ಕೋಳೂರು ಕೊಡಗೂಸು ಅಂತ ಕತಿ ಕೇಳಿದ್ವಿಯಪ್ಪ, ಹಿಂದಕ್ಕ ಕೋಳೂರು ಕೊಡಗೂಸು ಅಂತ ಕತಿ ಕೇಳಿದ್ವಿಯಪ್ಪ. ಈಟಾ ಈಟುಡುಗಿ, ಈಟಾ ಈಟುಡುಗಿ ಸಾಕ್ಷಾತ್ ಪರಮಾತ್ಮನನ್ನೇ ಕಂಡಿದ್ದು ನಾವು ಕೇಳಿದೀವಿ ಅಂತ ಒಬ್ಬ ಅಂತಾನ. ಪಕ್ಕದಾಗ ಅವ ಅಂತಾನ, ಏ ಏನು ಕೇಳಿದ್ದು ನನಗಿಟ್ಟು ಹೇಳು, ಏನು ಕೇಳಿದ್ದೋ ನನಗಿಟ್ಟು ಹೇಳು ಅಂತ ಅಂದಾಗ ಇಲ್ಲಿ ಹಾಂಗ ಗೊಲ್ಲಾಳೇಶ ತನ್ನ ತಾ ಮರೆತು ಮಲ್ಲಯ್ಯ ಮಲ್ಲಯ್ಯಲ್ಲಕತ್ತನ. ಪೂರ್ವ ಕಾಲದೊಳಗ ಕೋಳೂರು ಪಟ್ಟಣದೊಳಗ, ಕೋಳೂರು ಪಟ್ಟಣದೊಳಗ ಸಣ್ಣ ಮುಗ್ಧೆಯಾಗಿರುವ ಚೆನ್ನಮ್ಮ ಅಂತ ಹುಡುಗಿದ್ದಳು. ಸುಮಾರು 5-6 ವರ್ಷದ ಹುಡುಗಿ. ಏನಂತ ತಂದೆ ಹೇಳ್ತಾರ? ಯಾವ ಕೂಸಾಗಿರುವ ಕೊಡಗೂಸು ಏನು ಮಾಡ್ತದ, ಪರಮಾತ್ಮ ಹೆಂಗ ಭೆಟ್ಟಿಯಾತನ ನಾಳೆಯ ದಿನ ಪುರಾಣದೊಳಗೆ ನಡೀತದ. ಮುಂದಿನ ಕಾರ್ಯಕ್ರಮ ನಿರೂಪಕರು ನಡೆಸಿಕೊಡಬೇಕು.